ಭಕ್ತಿ ಜ್ಞಾನ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ದತ್ತ ಜಯಂತಿ, ವಿಷ್ಣು ದೀಪ ಹಾಗೂ ಮಾರ್ಗಶಿರ ಮಾಸದ ಶಿವನ ದೀಪಾರಾಧನೆಯು ಕೂಡ ನಾವು ಮುಗಿಸಿದ್ವಿ. ಅದರ ಬಗ್ಗೆ ವಿಡಿಯೋವನ್ನು ನಾನು ಮುಂದಿನ ಭಾಗದಲ್ಲಿ ಹಾಕ್ತೀನಿ. ಈಗ ನಾಳೆಯಿಂದ ಧನುರ್ಮಾಸ ಶುರುವಾಗ್ತಿದೆ. ಧನುರ್ಮಾಸ ಅಂದರೆ ಪ್ರತಿ ವರ್ಷದಲ್ಲೂ ಪ್ರತಿ ಸಂವತ್ಸರದಲ್ಲೂ ಬರುವಂತಹ ಒಂದು ವೈಜ್ಞಾನಿಕವಾದ ಹಾಗೂ ಆಧ್ಯಾತ್ಮಿಕದ ಆಚರಣೆ. ಗೀತಾ ಜಯಂತಿಯಲ್ಲಿ ಭಗವಾನ್ ವಿಷ್ಣುವೇ ಧರ್ಮರಾಯನಿಗೆ ಬೋಧನೆ ಮಾಡಬೇಕಾದ್ರೆ ಮಾರ್ಗಶಿರ ಮಾಸ ನನಗೆ ಅತ್ಯಂತ ಪ್ರಿಯಕರವಾದ ಮಾಸ. ಇಲ್ಲಿ ಭೀಷ್ಮರು ತನ್ನ ಬಾಣಗಳನ್ನೇ ಒಂದು ಮಂಚದ ಆಕಾರದಲ್ಲಿ ಮಾಡಿಕೊಂಡು ಅದ್ರ ಮೇಲೆ ಪ್ರಾಣವನ್ನು ಹಿಡಿದಿಟ್ಟುಕೊಂಡು ಇಚ್ಛಾಮರಣಿ ಶಕ್ತಿಯನ್ನು ಹೊಂದಿರ್ತಿರ್ತಾರೆ. ಯಾಕೆ ಅವರು ಈ ದಕ್ಷಿಣಾಯನದ ಮಾರ್ಗಶಿರ ಮಾಸದ ಧನು ಮುಗದ ಮೇಲೆ ಧನುರ್ಮಾಸದಲ್ಲೂ ಕೂಡ ಅವರು ಎಷ್ಟೋ ಗೀತೆಗಳನ್ನು ಹಾಗೂ ವಿಷ್ಣು ಸಹಸ್ರನಾಮದ ಪಠಣೆಯನ್ನು ಧರ್ಮರಾಯನಿಗೆ ಹೇಳಿ ಬರಿ ಬರೆಸ್ತಾರೆ. ಅಷ್ಟು ಶ್ರೇಷ್ಠವಾದ ಈ ಧನುರ್ಮಾಸದಲ್ಲಿ ವಿಷ್ಣುವಿನ ಆರಾಧನೆ ಬಹಳ ಮುಖ್ಯ. ಈ ಧನುರ್ಮಾಸದ ಒಂದು ಅಭಿಮಾನ ದೇವತೆ ಅಂದರೆ ಅದು ಲಕ್ಷ್ಮೀನಾರಾಯಣರು. ವೃಶ್ಚಿಕ ರಾಶಿಯಿಂದ ಸೂರ್ಯನು ಧನು ರಾಶಿಗೆ ಪ್ರವೇಶ ಮಾಡುವಂತಹ ಹದಿನೈದನೇ ತಾರೀಕಿನಿಂದ ಮುಂದಿನ ವರ್ಷದ ಜನವರಿಯ ಹದಿನೈದನೇ ತಾರೀಕಿನವರೆಗೂ ಇರುವಂತಹ ಒಂದು ಲಗ್ನವನ್ನು ವೃಶ್ಚಿಕ ರಾಶಿಯಿಂದ ಧನುರ್ ಲಗ್ನಕ್ಕೆ ಸೂರ್ಯನು ಪ್ರವೇಶಿಸುವುದರಿಂದ ಅದನ್ನು ಧನುರ್ಮಾಸ ಎಂದು ಕರೀತಾರೆ. ಅದೇ ರೀತಿ ಮನುಷ್ಯರು ಕೂಡ ಅತೀವ ಚಳಿಯಿಂದ, ಅತಿ ಅತಿಯಾದ ಒಂದು ದಕ್ಷಿಣಾಯನದ ಕತ್ತಲಿನಿಂದ ನಿದ್ರೆಯ ಒಂದು ಅಭಾವ ಜಾಸ್ತಿ ಆಗುತ್ತೆ. ಆದ್ದರಿಂದ ಬೆಳಗ್ಗೆ ಯಾರು ಸಂಧ್ಯಾವಂದನೆ ಮಾಡೋದು ಇಲ್ಲ, ಬೇಗ ಪ್ರಾತಃ ಕಾಲದಲ್ಲಿ ಎದ್ದು ಪೂಜೆಯನ್ನು ಮಾಡೋದಿಲ್ಲ. ಆದರೆ ವಿಶೇಷವಾಗಿ ಈ ಧನುರ್ಮಾಸದಲ್ಲಿ ಸೂರ್ಯ ಉದಯ ಆಗುವ ಮುಂಚೆಯೇ ವಿಶೇಷ ಅಲಂಕಾರ ಹಾಗೂ ಅಭಿಷೇಕಗಳನ್ನು ಪ್ರತಿ ದೇವಾಲಯಗಳಲ್ಲೂ ಮಾಡ್ತಾರೆ. ಮನುಷ್ಯನು ಮುದುಡಿಕೊಂಡು ಧನುರ್ಮಾಸದಲ್ಲಿ ಧನಸ್ಸಿನ ಆಕಾರದಲ್ಲಿ ಮಲಗುವುದನ್ನು ಧನುರ್ ಲಗ್ನ ಅಥವಾ ಧನುರ್ಮಾಸ ಅಂತಲೂ ಕರೀತಾರೆ.
ಮನುಷ್ಯ ಮಲಗಬೇಕಾದ್ರೆ ನಾನಾ ಆಕಾರಗಳಿಂದ ಮಲಗ್ತಾನೆ. ಆದರೆ ಈ ಮಾಸದಲ್ಲಿ ಎಲ್ಲರೂ ಸಾಮಾನ್ಯವಾಗಿ ಕಂಬಳಿಯನ್ನು ಹೊತ್ತುಕೊಂಡು ಬೆಚ್ಚಗೆ ಧನಸ್ಸಿನ ಆಕಾರದಲ್ಲಿ ಮುಡಿ ಮುದುಡಿಕೊಂಡು ಮಲಗಿರುವುದನ್ನು ನಾವು ಅತಿಯಾಗಿ ಕಾಣ್ತೀವಿ. ಆದ್ದರಿಂದ ಧನುರ್ಮಾಸದಲ್ಲಿ ಈ ಧನುರ್ ಆ ಕಾಲದಲ್ಲಿ ಮಲಗಿರುವುದನ್ನು ತಡೆಯುವುದನ್ನು ನಾವು ಧನುರ್ಮಾಸದ ಆಚರಣೆಯನ್ನು ಬಹಳ ಕಡ್ಡಾಯವಾಗಿ ಮಾಡಬೇಕು ಅಂತ ಗೀತೆಯಲ್ಲಿ ಹಾಗೂ ಭಗವಾನ್ ವಿಷ್ಣುವು ಧರ್ಮರಾಯನಿಗೆ ಹಾಗೂ ಭೀಷ್ಮರು ಧರ್ಮರಾಯನಿಗೆ ಈ ವಿಷಯವನ್ನು ತಿಳಿಸ್ತಾರೆ. ಇದೇ ಕಾಲದಲ್ಲೂ ಕೂಡ ಭೀಷ್ಮರು ವಿಷ್ಣು ಸಹಸ್ರನಾಮದ ಪಠಣೆಯನ್ನು ಮಾಡ್ತಾರೆ. ವಿಷ್ಣುವಿನ ಒಬ್ಬನೇ ಆರಾಧನೆಯಿಂದ ಎಲ್ಲ ಸಂಪತ್ತನ್ನು ಒಲಿಯಬಹುದು. ಆದರೆ ತನ್ನ ಧರ್ಮಪತ್ನಿಯಾದ ಮಹಾಲಕ್ಷ್ಮಿಯ ಜೊತೆಗೂಡಿ ವಿಷ್ಣುವಿನ ಆರಾಧನೆ ಬಹಳ ಮುಖ್ಯವಾಗತ್ತೆ. ಈ ದಕ್ಷಿಣಾಯನ ಮುಗಿದು ಅಂದರೆ ದೇವತೆಗಳಿಗೆ ಕತ್ತಲು, ಉತ್ತರಾಯಣ ಅಂದರೆ ದೇವತೆಗೆ ದೇವತೆಗಳಿಗೆ ಎಲ್ಲರೂ ಬೆಳಕಿನ ಒಂದು ಸಂಭವ. ನಮಗೆ ಹೇಗೆ ಒಂದು ವರ್ಷವೋ ಅದೇ ದೇವತೆಗಳಿಗೆ ಒಂದು ದಿನವಾಗುತ್ತೆ. ಈ ವರ್ಷದ ಅಂತ್ಯದ ದಕ್ಷಿಣಾಯನದ ಪುಣ್ಯದ ಕಾಲವನ್ನು ಅವರಿಗೆ ದೇವತೆಗಳಿಗೆ ಕತ್ತಲಿನ ಲೋಕ, ಕತ್ತಲಿನ ಮುಗಿಯುವಂತಹ ಒಂದು ಶೂನ್ಯ ಮಾಸ ಎಂದು ಕರೀತಾರೆ. ಶೂನ್ಯ ಅಂದರೆ ಲಗ್ನವು ಈ ಧನುರ್ ಲಗ್ನದಲ್ಲಿ ತುಂಬ ಒಳ್ಳೆಯ ಸಮಯ ಅಂದರೆ ಸೂರ್ಯ ಉದಯ ಆಗುವಕ್ಕಿಂತ ಮುಂಚೆ ಬರುವಂತಹ ಸಮಯ ತುಂಬ ಒಳ್ಳೆಯದಾಗಿರುತ್ತೆ. ನಂತರ ಬರುವಂತಹ ಕಾ ಏನು ಸಮಯಾವಧಿ ಇರುತ್ತೋ ಅಷ್ಟು ಒಳ್ಳೆಯದಾಗಿರಲ್ಲ. ಅದಕ್ಕಾಗಿ ಯಾರು ಶುಭ ಕಾರ್ಯಗಳನ್ನು ಈ ಧನುರ್ಮಾಸದಲ್ಲಿ ಮಾಡೋಲ್ಲ. ಅದಕ್ಕೆ ನಾವು ಶೂನ್ಯ ಮಾಸ ಎಂದು ಕರಿತೀವಿ. ಅದೇ ರೀತಿ ಈ ವಿಷ್ಣುವಿಗೆ ಒಂದು ಅಧಿಪತಿಯಾಗಿರುವಂತಹ ಈ ಮಾಸದಲ್ಲಿ ಮುಗ್ಧ ಅನ್ನ ಹಾಗೂ ಹೆಸರುಬೇಳೆ ಹಾಗೂ ಹೆಸರು ಕಾಳಿನಿಂದ ಮಾಡಿರುವಂತಹ ನೈವೇದ್ಯ ಬಹಳ ಇಷ್ಟವಾಗತ್ತೆ. ಇಂತಹ ನೈವೇದ್ಯವನ್ನು ಮಾಡಿ ಅಭಿಷೇಕವನ್ನು ಮಾಡಿ ಅರಳಿಕಟ್ಟೆಯನ್ನು ಸುತ್ತಿರುವುದರಿಂದ ಅರಳಿಕಟ್ಟೆಯಲ್ಲಿ ಮೂರು ದೇವತೆಗಳು ಒಂದೇ ಸಲಹ ದರ್ಶನ ಮಾಡುತ್ತವಂತೆ. ಅರಳಿಕಟ್ಟೆಯ ಬುಡದಲ್ಲಿ ಬ್ರಹ್ಮನು, ಮಧ್ಯಭಾಗದಲ್ಲಿ ಮಹಾವಿಷ್ಣುವು ಹಾಗೂ ಎತ್ತರದಲ್ಲಿ ಶಿವನು ನಿಂತು ಯಾರು ಈ ಅಶ್ವತ್ಥ ಮರ ಹಾಗೂ ಅರಳಿಕಟ್ಟೆಯನ್ನು ಒಂಬತ್ತು ಬಾರಿ ಪ್ರದಕ್ಷಿಣೆ ಮಾಡಿ ಪ್ರದಕ್ಷಿಸಿರುವುದರಿಂದ ಹಾಗೂ ಹೆಸರು ಕಾಳಿನಲ್ಲಿ ಒಂದು ನೈವೇದ್ಯವನ್ನು ಮಾಡೋದ್ರಿಂದ ಇದರಿಂದ ಸಂಪೂರ್ಣ ಫಲವು ದಾರಿದ್ರ್ಯತೆಯನ್ನು, ಶತ್ರುಗಳನ್ನು ನಿವಾರಣೆಯನ್ನು ಮಾಡುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಅದಕ್ಕಾಗಿ ಯಾರ್ಯಾರು ಮನೆಗಳಲ್ಲಿ ಅಷ್ಟು ಬೇಗ ಪೂಜೆಯನ್ನು ಮಾಡೋಕ್ಕೆ ಸಾಧ್ಯವಾಗೋದಿಲ್ವೋ ದೇವಸ್ಥಾನಕ್ಕಾದರೂ ಹೋಗಿ ಒಂಬತ್ತು ಅಶ್ವತ್ಥ ಕಟ್ಟೆಗೆ ಒಂದು ಪ್ರದಕ್ಷಿಣೆ ಹಾಕೋದ್ರಿಂದ ಅಲ್ಲಿ ಸಿಗುವಂತಹ ಒಂದು ಮುಗ್ಧ ಅನ್ನ, ಅಂದರೆ ಪೊಂಗಲ್ ಅಂತ ಏನು ಕರಿತೀವಿ, ಹೆಸರುಬೇಳೆ ಪೊಂಗಲನ್ನು ತಿನ್ನೋದ್ರಿಂದ ಆ ಜನ್ಮಾಂತರದ ಪಾಪಗಳು ಕಳೆಯುತ್ತೆ ಎಂಬ ಒಂದು ಶಾಸ್ತ್ರದಲ್ಲಿ ಉಲ್ಲೇಖವೂ ಇದೆ. ಆದ್ದರಿಂದ ನಾವು ಈ ಮಾಸದಲ್ಲಿ ಅತ್ಯಂತ ವಿಶೇಷವಾಗಿ ದಾನವನ್ನು ಮಾಡಬೇಕು. ಏನನ್ನು ದಾನ ಮಾಡಬೇಕು ಅಂದರೆ ಅಕ್ಕಿ, ಶುಂಠಿ, ಮೆಣಸು, ಕಲ್ಲುಪ್ಪು, ಹಾಗೆ ಬೆಲ್ಲ, ಹೆಸರು ಕಾಳು, ಹೆಸರು ಬೇಳೆ, ಇದಿಷ್ಟು ಕೂಡ ಒಂದು ಎಲ್ಲವನ್ನು ಸೇರಿಸಿ ಮಾಡುವುದೇ ಮುಗ್ಧ ಅನ್ನ. ಈ ಮುಗ್ಧ ನೈವೇದ್ಯವನ್ನು ಲಕ್ಷ್ಮೀನಾರಾಯಣರು ತುಂಬ ಅತ್ಯಂತ ಪ್ರಿಯಕರವಾಗಿ ತುಂಬ ಅಚ್ಚುಕಟ್ಟಾಗಿ ತಿನ್ನುವಂತಹ ಪದಾರ್ಥವಾಗಿರುತ್ತೆ. ಆದ್ದರಿಂದ ಇದನ್ನು ಬ್ರಾಹ್ಮಣರಿಗೆ ಅಥವಾ ದೇವಾಲಯದ ಪ್ರಸಾದ ನಿಯಮಿತವಾಗಿ ಅಲ್ಲಿ ದಾನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಲಕ್ಷ್ಮೀ ಸಂಪತ್ತಿಗೆ ಒಂದು ಶಕ್ತಿ ಬರುತ್ತದೆ ಅಂತ ಹೇಳ್ತಾರೆ. ಅದೇ ರೀತಿ ಈ ಮಾಸದಲ್ಲಿ ತಿರುಪತಿಯ ತಿಮ್ಮಪ್ಪನನ್ನು ಮಧುಸೂದನ ಎಂದು ಹೆಸರಿನಿಂದ ಪಾರಾಯಣ ಮಾಡ್ತಾರೆ. ಸುಪ್ರಭಾತದ ಬದಲಾಗಿ ತಿರುಪ್ಪಾವೈ ಎಂಬ ಪಠಣೆಯನ್ನು ಕೂಡ ಅತ್ಯಂತ ಅದ್ಭುತವಾಗಿ ಶುಭ ಬ್ರಾಹ್ಮಿ ಮುಹೂರ್ತದಲ್ಲಿ ಅದರ ಪಠಣೆಯನ್ನು ಮಾಡ್ತಾರೆ. ಇದು ವಿಶೇಷವಾದ ಒಂದು ಸಂಗತಿ. ಅದೇ ರೀತಿ ಈ ಧನುರ್ಮಾಸವನ್ನು ಮೊದಲು ಯಾರು ಮಾಡಿದ್ದು ಅಂದರೆ ಇಂದ್ರನು ರಾಕ್ಷಸರೊಂದಿಗೆ ಯುದ್ಧವನ್ನು ಮಾಡಿ ಸೋತು ರಾಕ್ಷಸರುಗಳಿಂದ ಎಲ್ಲ ಒಂದು ಆಸ್ತಿ ಅಂತಸ್ತನ್ನು ಅವರು ಪಡ್ಕೊಂಬಂದಿರ್ತಾರೆ. ಇವನು ರಾಜಭ್ರಷ್ಟನಾಗಿ ಉಳಿದ್ಬಿಡ್ತಾನೆ. ಇದನ್ನು ನೋಡಿದ ಅವನ ಹೆಂಡತಿ ಶಶಿದೇವಿಯು ಲಕ್ಷ್ಮೀನಾರಾಯಣನನ್ನು ಇದೇ ಶೂನ್ಯ ಮಾಸದ ಧನುರ್ಮಾಸದಲ್ಲಿ ಒಂದು ವ್ರತವನ್ನು ಮಾಡಿ ಅದನ್ನು ಇಂದ್ರನೂ ಕೂಡ ಪತ್ನಿಯೊಂದಿಗೆ ಆ ವ್ರತವನ್ನು ಮಾಡಿ ಏನು ಕಳೆದುಕೊಂಡಿದ್ನೋ ಅಷ್ಟು ರಾಜದ ಒಂದು ವೈಭೋಗವನ್ನು ಪುನಃ ಪಡೀಲಿಕ್ಕೆ ಸಾಧ್ಯವಾಯಿತು ಎಂಬ ಒಂದು ಮಾಹಿತಿ ಇದೆ.
ಇದು ಧನುರ್ಮಾಸದ ವಿಶೇಷವಾದ ಒಂದು ಸಂಕಲ್ಪ. ವರ್ಷದಲ್ಲಿ ಎಷ್ಟೋ ತೊಂದರೆಗಳಿಂದ ಬಳಲ್ದು ಬಳಲಿ ಎಷ್ಟೋ ರೋಗ ರುಜಿನಗಳಿಂದ ಬಳಲ್ತಾ ಇರ್ತಾರೆ. ಇಂತಹ ನಮ್ಮ ಆಧ್ಯಾತ್ಮಿಕವಾದ ಸನಾತನ ಧರ್ಮದಲ್ಲಿ ತುಂಬ ಸುಲಭವಾಗಿ ನಮ್ಮ ಪಾಪಕರ್ಮಗಳನ್ನು ಹಾಗೂ ಒಂದು ಎಲ್ಲ ಕೆಲಸಗಳಿಗೂ ಒಂದು ಸಮಯ ಸೂಚಿತವಾಗಿ ಒಂದು ಉಪಯೋಗಕ್ಕೆ ಬರುವಂತಹ ಒಂದು ಮಾರ್ಗವನ್ನು.
ಹೀಗೆ ಕೃಷ್ಣ ಧರ್ಮರಾಯನಿಗೆ ಹಾಗೂ ಭೀಷ್ಮರು ಧರ್ಮರಾಯನಿಗೆ ಈ ಮಾರ್ಗವನ್ನು, ಧನುರ್ಮಾಸದ ಒಂದು ಮಹತ್ವವನ್ನು ಹೇಳಿ ತಿಳಿಸ್ತಾರೆ. ಅದೇ ರೀತಿ ಈ ಧನುರ್ಮಾಸವನ್ನು ಹೇಗೆ ಆಚರಿಸಬೇಕು? ಈಗಾಗಲೇ ಹೇಳಿದಂತೆ ಅಶ್ವತ್ಥ ಕಟ್ಟೆಯನ್ನು ಸುತ್ತುವುದು, ಅರಳಿ ಕಟ್ಟೆಯನ್ನು ಸುತ್ತುವುದು, ಹಾಗೆ ದೇವರಿಗೆ ಇಷ್ಟವಾದ ನೈವೇದ್ಯವನ್ನು ಮಾಡುವುದು, ದಾನಗಳನ್ನು ಕೊಡುವುದು. ಇಷ್ಟಲ್ಲದೆ ನಾವು ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಎದ್ದು ಯಾವ ಒಂದು ನಿಯಮದ ಪ್ರಕಾರ ನಾವು ಈ ಆಚರಣೆಯನ್ನು ಮಾಡಬೇಕು ಹಾಗೂ ಯಾವ ಸ್ತೋತ್ರವನ್ನು ಪಠಣೆ ಮಾಡುವುದರಿಂದ ಏನು ಲಾಭ ಉಂಟಾಗುತ್ತದೆ ಎಂಬುದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋವರೆಗೂ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.